ಲಕ್ಷಕ್ಕೂ ಅಧಿಕ ಉಪಯೋಗಿಸಿದ ಬಾಟಲ್ಗಳಿಂದ ಕನ್ನಡ ಅಕ್ಷರಗಳಲ್ಲಿ ತುಮಕೂರು ಮಾದರಿ ಸಿದ್ಧತೆ ನಡೆಯುತ್ತಿದೆ. ಈ ನಮ್ಮ ಪ್ರಯತ್ನ ಗಿನ್ನಿಸ್ ಬುಕ್ನಲ್ಲಿ ದಾಖಲಿಸುವ ಕಾರ್ಯಕ್ರಮ ಜನವರಿ 28ರಂದು ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಸ್ಟೇಡಿಯಂನಲ್ಲಿ ನಡೆಯಲಿದೆ ಎಂದು ಮಹಾನಗರ ಪಾಲಿಕೆ ಆಯುಕ್ತೆ ಅಶ್ವಿಜಾ ತಿಳಿಸಿದರು. ತುಮಕೂರು ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೊದಲಿಗೆ 50,000 ಬಾಟಲ್ನಲ್ಲಿ ತುಮಕೂರು ಅಕ್ಷರ ಮಾದರಿ ತಯಾರಿಸಲು ಚಿಂತನೆ ನಡೆಸಿದ್ದೆವು. ಆದರೆ ನಗರಗಳಲ್ಲಿ hotel, resort, restaurant, convention hall ಸೇರಿದಂತೆ ಇತರ ಕಡೆ ಪೌರ ಕಾರ್ಮಿಕರ ಹೆಚ್ಚಿನ ಶ್ರಮದಿಂದಾಗಿ ಅಧಿಕ ಬಾಟಲ್ಗಳನ್ನು ಸಂಗ್ರಹಣೆ ಮಾಡಿದ್ದಾರೆ. ಲಕ್ಷಕ್ಕೂ ಹೆಚ್ಚು ಬಾಟಲ್ನಿಂದ ಮಾದರಿ ತಯಾರಿಸಲಾಗುತ್ತಿದೆ. ಅದು 2 ಲಕ್ಷ ಬಾಟಲ್ಗಳನ್ನು ತಲುಪುವ ಸಾಧ್ಯತೆ ಇದೆ ಎಂದು ಮಾಹಿತಿ ನೀಡಿದರು.
ನಮಸ್ಕಾರ. ಇದೇ ಜನವರಿ 28ರಂದು ತುಮಕೂರು ಮಹಾನಗರ ಪಾಲಿಕೆ ಹಾಗೂ ತುಮಕೂರು ಸ್ಮಾರ್ಟ್ ಸಿಟಿ ವತಿಯಿಂದ Guinness book of world ರೆಕಾರ್ಡ್ಸಲ್ಲಿ ತುಮಕೂರನ್ನು ದಾಖಲಿಸಲು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಪ್ರಯತ್ನವೇನೆಂದರೆ, ಸುಮಾರು 1 ಲಕ್ಷಕ್ಕಿಂತ ಅಧಿಕ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಾಟಲ್ಸ್, ಅಂದರೆ ಏನು ಬಿಸ್ಲರಿ ಅಥವಾ ಬೇರೆ ಬೇರೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಾಟಲ್ಸ್ನ ಬಳಕೆ ಮಾಡಿಕೊಂಡು ಅದರಲ್ಲಿ ನಮ್ಮ ತುಮಕೂರು ಅಂತ ಕನ್ನಡದಲ್ಲಿ ಒಂದು ಪದವನ್ನು ಮಾಡ್ತಾ ಇದ್ದೀವಿ. ಇದು ಜನವರಿ 28 ನಮ್ಮ ಮಹಾತ್ಮ ಗಾಂಧಿ ಸ್ಟೇಡಿಯಂನಲ್ಲಿ ಸಂಜೆ 4 ಗಂಟೆಗೆ ಪ್ರಾರಂಭವಾಗುತ್ತೆ ಈ ಕಾರ್ಯಕ್ರಮ. ತಾವೆಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಹಾಗೂ ನಮ್ಮ ತುಮಕೂರು ನಗರಕ್ಕೆ ಒಂದು ಹೆಮ್ಮೆಯ ಏನು ಒಂದು ಸಂಗತಿ ಅಥವಾ ಈವೆಂಟ್ ಅನ್ನು ಅವತ್ತು ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಂತ ಕೋರುತ್ತೇನೆ. ಸುಮಾರು ನಾವು 20 ದಿನಗಳಿಂದ ಈ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಕಳೆದ ವಾರನೂ ಸಹ ಪ್ಲಾಗತಾನ್ ಅಂತ ಒಂದು ಕಾರ್ಯಕ್ರಮ ಮಾಡಿಬಿಟ್ಟು 35 ವಾರ್ಡ್ಗಳಲ್ಲಿ ಎಲ್ಲ ನಗರವನ್ನು ಸ್ವಚ್ಛತೆ ಮಾಡಿದ್ದೀವಿ. ನಾವೇನು ಡೆಸಿಗ್ನೇಟೆಡ್ ಪ್ಲೇಸಸ್ ಇಟ್ಕೊಂಡು ಆ ಸ್ವಚ್ಛತೆ ಸಮಯದಲ್ಲಿ ಪ್ಲಾಸ್ಟಿಕ್ ಬಾಟಲ್ನು ಸಹ ಕಲೆಕ್ಟ್ ಮಾಡಿದ್ದೀವಿ. ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸ್, ದಫೇದಾರ್ಸ್, ಪೌರ ಕಾರ್ಮಿಕರು, ಸೂಪರ್ವೈಸರ್ಸ್ ಎಲ್ಲರೂ ಸಹ ನಮ್ಮ ಏನು ಹೋಟೆಲ್ಸಿಂದ, ರೆಸ್ಟೋರೆಂಟ್ಸಿಂದ, ಕೋತಿತೋಪ್ ಏನು ಫುಡ್ ಸ್ಟ್ರೀಟ್ ಇದೆ, ಅರ್ಬನ್ ರೆಸಾರ್ಟ್, ಈ ಥರ ಹಲವಾರು ರೆಸ್ಟೋರೆಂಟ್ಸ್, ಹೋಟೆಲ್ಸ್ಗಳಿಂದ ಮತ್ತು ಕನ್ವೆನ್ಷನ್ ಹಾಲ್ಸ್ ಅಲ್ಲಿನೂ ಕಲೆಕ್ಟ್ ಮಾಡಿಕೊಂಡು ಎಲ್ಲ ನಾವು ಸಂಗ್ರಹಣೆ ಮಾಡ್ಕೊಂಡು ಇಟ್ಟಿದ್ದೀವಿ.
ಎಷ್ಟು ಕಲೆಕ್ಟ್ ಮಾಡಿ?
ಮೊದಲಿಗೆ ನಾವು 50,000ದಿಂದ 1 ಲಕ್ಷ ಅಂತ ಒಂದು ಅಂದಾಜು ಇಟ್ಕೊಂಡಿದ್ವಿ. ಆದರೆ ನಮ್ಮ ಪೌರ ಕಾರ್ಮಿಕರ ಶ್ರಮದಿಂದ, ಅವ್ರ ಎಫರ್ಟ್ಸ್ ಇಂದ ಇವತ್ತು ಆಲ್ಮೋಸ್ಟ್ 1 ಲಕ್ಷಕ್ಕಿಂತ ಜಾಸ್ತಿ ಹೋಗಿದ್ವಿ. 2 ಲಕ್ಷ ತಲುಪಿಸ್ತೀವಿ ನಾವು. ಜನರಲ್ಲಿ ಪ್ಲಾಸ್ಟಿಕ್ ಬಗ್ಗೆ ಅರಿವು ಬರಬೇಕು. ಹಿಂದಿನ ಕಾಲದಲ್ಲಿ ಪ್ಲಾಸ್ಟಿಕ್ ಇರಲಿಲ್ಲ. ಆಗಿನ ಕಾಲದಲ್ಲಿ ಎಲ್ಲ ಗ್ಲಾಸ್ಗಳು, ಮಡಿಕೆಗಳನ್ನೆಲ್ಲ ಉಪಯೋಗಿಸಿ ನಾವು ಊಟದ ಪಾತ್ರೆಗಳೆಲ್ಲನೂ ಮಾಡ್ತಾ ಇದೀವಿ. ಇವಾಗೆಲ್ಲ ವಾಟರ್ ಬಾಟಲ್ಸ್ ಎಲ್ಲ ಕಡೆನೂ ಪ್ಲಾಸ್ಟಿಕ್ ನೋಡ್ತಾ ಇದೀವಿ. ಇದರಿಂದ ಪ್ಲಾಸ್ಟಿಕ್ ಅಂತರಾಳದಲ್ಲಿ ಹೋಗ್ಬಿಟ್ಟು soil pollution, water pollution, air pollution, ಎಲ್ಲ ರೀತಿಯಾದ ಪೊಲ್ಯೂಷನ್ ಅನ್ನು ಮಾಡ್ತಾ ಇದೆ. ನಾವು ಇದಕ್ಕೆ ಕಡಿವಾಣ ನಾವೇ ಹಾಕಬೇಕು. ಇದು ನಾವು ತಿರುಪತಿಯಲ್ಲಿ ನೋಡ್ಬೋದು, ಪ್ಲಾಸ್ಟಿಕ್ ಬಳಕೆ ಇಲ್ವೇ ಇಲ್ಲ, ಝೀರೋ ಪ್ಲಾಸ್ಟಿಕ್ ಇದೆ. ನಮ್ಮ ತುಮಕೂರು ಸಹ ಝೀರೋ ಪ್ಲಾಸ್ಟಿಕ್ ಝೋನ್ ಅಂತ ಮಾಡೋಣ. ಇದರಲ್ಲಿ ತಮ್ಮೆಲ್ಲ ಸಹಕಾರ ಬೇಕು.